ರಾಜ್ಯದಲ್ಲಿ ಮೂರು ಕ್ಷೇತ್ರಗಳ ಉಪಚುನಾವಣೆ ಮುಗಿದಿದ್ದು ಈಗಾಗಲೇ ಜನ ಫಲಿತಾಂಶಕ್ಕಾಗಿ ಕಾದು ಕುಳಿತಿದ್ದಾರೆ. ಇದರ ನಡುವೆನೇ channapatna ಕ್ಷೇತ್ರದಲ್ಲಿ ಕಾಂಗ್ರೆಸ್ ಫಲಿತಾಂಶಕ್ಕೂ ಮುಂಚಿತವಾಗಿಯೇ ಸೋಲನ್ನು ಒಪ್ಪಿಕೊಂಡೇ ಬಿಟ್ಟಿದೆಯಾ ಅನ್ನುವಂತಹ ಅನುಮಾನ ಬರ್ತಿದೆ. ಯಾಕಂದರೆ cp Yogeshwar ಅವರ ಮಾತು ಇವತ್ತು ಕೇಳ್ತಾ ಇದ್ರೆ ಅವರ ಮಾತಿನಲ್ಲಿರುವಂತಹ ಬೇಸರ ಮತ್ತು ಜಮೀರ್ ಅವರ ಕಡೆಗೆ ಅವರು ಬುಟ್ಟು ಮಾಡಿರುವಂತಹ ಅಂಶಗಳನ್ನು ನೋಡ್ತಾ ಹೋದರೆ ಎಲ್ಲೊಂದು ಕಡೆ ಕಾಂಗ್ರೆಸ್ ಆಲ್ರೆಡಿ ಸೋತ್ಬಿಟ್ಟಿದ್ಯಾ ಅನ್ನುವಂಥ ಅನುಮಾನ ಮೂಡುತ್ತೆ.
ಜಮೀರ್ ಅವರ ಸ್ಟೇಟ್ಮೆಂಟಿಂದ ಒಂದಷ್ಟು ನಷ್ಟನೂ ಕೂಡ ಆಗಿದೆ.
बीजेपी से खतरनाक कालिया कुमारस्वामी कर को।
ಸಚಿವ ಜಮೀರ್ ಅಹಮದ್ ಖಾನ್ ನೀಡಿದ್ದ ಕರಿಯ ಕುಮಾರಸ್ವಾಮಿ ಅನ್ನೋ ಹೇಳಿಕೆ ಯೋಗೇಶ್ವರ್ ಪಾಲಿಗೆ ಸಂಕಷ್ಟ ತರುತ್ತಾ ಅನ್ನೋ ಚರ್ಚೆಗಳು ನಡೆದಿದ್ವು. ಆದರೆ ಕಾಂಗ್ರೆಸ್ ಅಭ್ಯರ್ಥಿ ಯೋಗೇಶ್ವರ್ ಮಾತಿನ ಬಳಿಕ ಜಮೀರ್ ಹೇಳಿಕೆ ಎಷ್ಟೊಂದು ಪರಿಣಾಮ ಬೀರಿದೆ ಅನ್ನೋ ಲೆಕ್ಕಾಚಾರ ಲಭ್ಯವಾಗ್ತಿದೆ.
ಕುಮಾರಸ್ವಾಮಿ ದೇವೇಗೌಡರ ನಾಯಕತ್ವವನ್ನು ಒಪ್ಕೊಂಡಿದೆ. ಹಾಗಾಗಿ ಆ ಸಮುದಾಯದ ಮತದಾರರೇ ಮೇಜರ್ ತೀರ್ಮಾನವನ್ನು ಮಾಡ್ತಾರೆ. ನೋಡಬೇಕು, ಏನೇನು ಯಾವ್ಯಾವ ರೀತಿ ಮತಗಳು ವರ್ಗೀಕರಣ ಆಗಿದೆ ಅಂತ ನೋಡಬೇಕು.
ನಾನು ಸಮಬಲದ ಹೋರಾಟ ನಡೆಸಿದ್ದೇನೆ ಎನ್ನುವ ಮೂಲಕವೇ ಯೋಗೇಶ್ವರ್ ದೇವೇಗೌಡರು ಚನ್ನಪಟ್ಟಣದಲ್ಲೇ ಕುಳಿತು ಪ್ರಚಾರ ಮಾಡಿದ್ದು, ಅಕ್ಕಪಕ್ಕದ ಜಿಲ್ಲೆಯ ಒಕ್ಕಲಿಗ ನಾಯಕರು ಪ್ರಚಾರ, ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ಒಗ್ಗಟ್ಟು ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ನೆಲೆ ಇಲ್ಲದೆ ಇದ್ದಿದ್ದು ನನ್ನ ಹಿನ್ನಡೆಗೆ ಕಾರಣ ಆಗಬಹುದು ಅನ್ನೋ ಸುಳಿವು ನೀಡಿದ್ದಾರೆ.
ಜಮೀರ್ ಅವರ ಸ್ಟೇಟ್ಮೆಂಟು ಅದನ್ನು ಮಾಡೋ ಅವಶ್ಯಕತೆ ಇರಲಿಲ್ಲ ಅನಿಸುತ್ತೆ. ಡ್ಯಾಮೇಜ್ ಆಗೇ ಆಗುತ್ತೆ. ಮನುಷ್ಯ ಭಾವಜೀವಿ, ಭಾವನಾತ್ಮಕವಾಗಿ ಕೆಲವು ವಿಚಾರಗಳನ್ನ ಇಟ್ಕೊಂಡಿರ್ತಾನೆ. ನಮಗೆ ಘಾಸಿನೂ ಆಗಿರ್ಬೋದು, ಡ್ಯಾಮೇಜು ಆಗಿರ್ಬೋದು, ನನಗೆ ಅದಕ್ಕೆ ನಷ್ಟನೂ ಆಗಿರ್ಬೋದು. ಒಂದು ಕಡೆ ಜಮೀರ್ ಅವ್ರು ಬಂದೋದ್ರಿಂದ ಒಂದಷ್ಟು ಅನುಕೂಲ ಆದರೆ ಅದಕ್ಕಿಂತ ಹೆಚ್ಚಾಗಿ ಒಂದು ಕಡೆ ಅನಾನುಕೂಲನೂ ಆಗಿದೆ.
ಒಕ್ಕಲಿಗ ಸಮುದಾಯದ ಮತಗಳು ಕಾಂಗ್ರೆಸ್ಗೆ ಬಂದಿಲ್ಲ ಎನ್ನುವುದನ್ನು ಯೋಗೇಶ್ವರ್ ಒಪ್ಪಿಕೊಂಡಂತಿದೆ. ಅದರಲ್ಲೂ ಜಮೀರ್ ಹೇಳಿಕೆ ಬಳಿಕ ಒಕ್ಕಲಿಗರು ಯೂಟರ್ನ್ ತೆಗೆದುಕೊಂಡು ಜೆಡಿಎಸ್ ಪರವಾಗಿ ಗಟ್ಟಿಯಾಗಿ ನಿಲ್ಲುವ ನಿರ್ಧಾರ ಮಾಡಿದ್ದಾರೆ ಅನ್ನೋದನ್ನು ಪರೋಕ್ಷವಾಗಿ ಒಪ್ಪಿಕೊಂಡಿದ್ದಾರೆ.
ರಾಜಕೀಯ ಭೀಷ್ಮ ದೇವೇಗೌಡರ ಪ್ರಚಂಡ ಶಕ್ತಿ, ಅವರ ಮಾತಿನ ಧಾಟಿ, ಅವರು ಜನಗಳ ಸೆಳೆಯುವ ರೀತಿ, ಅವರ ಪ್ರತಿಜ್ಞೆ, ಮೊಮ್ಮಗನ ಗೆಲ್ಲಿಸಲೇಬೇಕು ಅಂತ ಅವರ ಹಠ, ಕುಮಾರಸ್ವಾಮಿಯವರ ಅಧಿಕಾರ, ಕೇಂದ್ರದ ಪ್ರಭಾವಿ ಮಂತ್ರಿಗಳು, BJP ಆಶೀರ್ವಾದ, ಅದು ಮತ್ತು 2 ಸಾರಿ ಸೋತಿದ್ದೇನೆ ಅಂತೇಳಿ ನಿಖಿಲ್ ಅವರ ಸಿಂಪತಿ, ಅನುಕಂಪ, ಇದೆಲ್ಲ ಒಂದು ಶಕ್ತಿ ಮತ್ತು ಒಕ್ಕಲಿಗರ ಆಶೀರ್ವಾದ. ಅದ್ರ ಜೊತೆಗೆ ಸಣ್ಣ ಪುಟ್ಟ ಸಮುದಾಯ ಇದ್ದೇ ಇದೆ ಅವ್ರ ಜೊತೆಯಲ್ಲಿ.
ಗೆಲ್ಲುವ ವಿಶ್ವಾಸದಲ್ಲಿ Nikhil Kumaraswamy.
ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರೇ ನನಗೆ ಶಕ್ತಿ. ಯೋಗೇಶ್ವರ್ ಈ ಹೇಳಿಕೆಗೂ ಮುನ್ನವೇ ಎನ್ಡಿಎ ಕಚೇರಿಗೆ ಭೇಟಿ ನೀಡಿದ್ದ ಜೆಡಿಎಸ್ ಅಭ್ಯರ್ಥಿ nikhil kumaraswamy ಮಾಧ್ಯಮಗಳ ಜೊತೆಗೆ ಮಾತನಾಡಿ ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದ್ರು. ಜೊತೆಗೆ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ಒಗ್ಗಟ್ಟು ನನ್ನ ಶಕ್ತಿ ಎಂದಿದ್ದಾರೆ.
ಹಾಗಾಗಿ ನನಗೆ ಎಲ್ಲೋ ಒಂದು ಕಡೆ ಒಂದು ಆಶಾದಾಯಕವಾದಂಥ ವಾತಾವರಣ 23ನೇ ತಾರೀಕು NDA ನಮ್ಮ ಕುಟುಂಬಕ್ಕೆ ಒಂದು ಒಳ್ಳೆಯ ಸಿಹಿ ಸುದ್ದಿ ನಮ್ಮ ಕ್ಷೇತ್ರದ ಮತದಾರರು ಕೊಡ್ತಾರೆ ಅನ್ನೋದನ್ನ ನಂಬಿದ್ದೀನಿ.
nikhil kumaraswamy ಗೆಲುವಿನ ಬಗ್ಗೆ ಆರ್ ಅಶೋಕ್ ಮಾತನಾಡಿದ್ದು, ನನಗೆ ಬಂದಿರೋ ಮಾಹಿತಿ ಪ್ರಕಾರ ನಿಖಿಲ್ 25,000 ಮತಗಳಿಂದ ಗೆಲ್ತಾರೆ. ಕರಿಯ ಕುಮಾರಸ್ವಾಮಿ ಅಂದಿದ್ದು ದೇವೇಗೌಡರ ಕುಟುಂಬವನ್ನೇ ಖರೀದಿ ಮಾಡ್ತೀನಿ ಅನ್ನೋ ಮಾತುಗಳು ಪರಿಣಾಮ ಬೀರಿವೆ ಅಂತಾನೂ ಅಶೋಕ್ ತಿಳಿಸಿದ್ದಾರೆ.
nikhil kumaraswamy ಅಲ್ಲಿ ಗೆದ್ದಿದ್ದಾರೆ. ಆರಾಮ್ಸೆ ಒಂದು 20ರಿಂದ 25 ಸಾವಿರ ಲೀಡಲ್ಲಿ ಗೆಲ್ತೈತೆ. ಕರಿಯ ಅಂತ ಪದ ಉಪಯೋಗ ಮಾಡಿದ್ದು ಇಡೀ ಒಂದು ಗೌಡ ಜನಾಂಗಕ್ಕೆ, ಆ ಒಕ್ಕಲಿಗ ಜನಾಂಗಕ್ಕೆ ಒಂದು ರೀತಿ ಅವಮಾನ ಮಾಡಿದ್ದಾರೆ. ಮತ್ತು ದೇವೇಗೌಡರು ಓಡಾಡೋಕ್ಕೆ ಆಗಲ್ಲ, ನಿಂತ್ಕೊಳಕ್ಕಾಗಲ್ಲ, ಆ್ಯಂಬುಲೆನ್ಸಲ್ಲಿ ICU ಆ್ಯಂಬುಲೆನ್ಸಲ್ಲಿ ಕರ್ಕೊಂಬರ್ಬೇಕು ಅಂತ ಹೇಳಿದ್ದು, ಇವೆಲ್ಲನೂ ಕೊಟ್ಟ ಕಾಂಗ್ರೆಸ್ ಅವರು ಕೊಟ್ಟಂಥ ಬಳುವಳಿ.
ಶಿಗ್ಗಾವಿ, ಸಂಡೂರಲ್ಲಿ ಚುನಾವಣೆ ಮುಗಿದು ರಾಜಕೀಯ ನಾಯಕರು ರೆಸ್ಟ್ ಮೋಡ್ನಲ್ಲಿ ಇದ್ದಾರೆ. ಆದರೆ ಚನ್ನಪಟ್ಟಣದಲ್ಲಿ ಬಹುತೇಕ ಫಲಿತಾಂಶದ ಲೆಕ್ಕಾಚಾರಗಳು ನಡೆದಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಕೈ ಚೆಲ್ಲಿದಂತೆ ಕಾಣ್ತಿದೆ. ಕಾಂಗ್ರೆಸ್ ಸೇರಿ ತಪ್ಪು ಮಾಡಿದ್ನಾ ಅಂತ ಯೋಚನೆ ಮಾಡುವಂತಾಗಿದೆ. Bureau report, News18.